ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆಲ್ಲ Mane grahini ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿವಸ ಒಂದು ಆರೋಗ್ಯಕರವಾದಂತಹ ಮನೆಮದ್ದು ಅಂತಲೇ ಹೇಳ್ಬೋದು. ಇದನ್ನು ನಮ್ಮ ಹಿಂದಿನ ಕಾಲದ ಹಿರಿಯರು ಹೇಳಿಕೊಟ್ಟಂತಹ ಸಾಂಪ್ರದಾಯಿಕವಾಗಿ ಮಾಡಿಕೊಳ್ಳುವಂತಹ ಋತುಮತಿಯರಿಗೆ, ಬಾಣಂತಿಯರಿಗೆ, ನಿಮಗೆ ಕೀಲು ನೋವು, ಮಂಡಿ ನೋವು ಈ ಥರ ಸಮಸ್ಯೆಗಳಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ಈ ಚಳಿಗಾಲದಲ್ಲೂ ಕೂಡ ಉತ್ತಮವಾದಂತಹ ಒಂದು ರೆಸಿಪಿ ಅಂತಾನೂ ಕೂಡ ಹೇಳ್ಬೋದು. ಬನ್ನಿ ಇವತ್ತಿನ ಈ ರೆಸಿಪಿನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಮೊದಲಿಗೆ ನಾನಿಲ್ಲಿ ಈ ಥರ ಆಳ್ವಿ ಬೀಜನ ತಗೊಂಡಿದ್ದೀನಿ. ನಾನು ರೀಸೆಂಟಾಗಿ ಒಂದು ಆಳ್ವಿ ಪಾಯಸ ರೆಸಿಪಿನ ಶೇರ್ ಮಾಡಿದ್ದೆ. ಅದರಲ್ಲಿ ತುಂಬ ಜನ ಕಮೆಂಟ್ ಮಾಡಿದ್ರಿ, ಆಳ್ವಿ ಅಂದರೆ ಏನು, ಆಳ್ವಿನ ಇಂಗ್ಲೀಷ್ನಲ್ಲಿ ಏನಂತಾರೆ, ಇದು ಅಗಸೆ ಬೀಜನ ಅಂತಲೂ ಕೂಡ ಕೇಳಿದ್ರಿ. ಇಲ್ಲ, ಇದು ಅಗಸೆ ಬೀಜ ಅಲ್ಲ, ಇದನ್ನು ಆಳ್ವಿ ಅಂತ ಕರೀತಾರೆ. ಇಂಗ್ಲೀಷ್ನಲ್ಲಿ Garden cress seeds ಅಂತಾರೆ, ಹಿಂದಿಲಿ ಹಲೀಮ್ ಸೀಡ್ಸ್ ಅಂತಾನೂ ಕೂಡ ಕರೀತಾರೆ. ನೋಡಿ, ಇದು ಅಗಸೆ ಬೀಜ ಅಲ್ಲ, ಸ್ವಲ್ಪ ಈ ಥರ ಕೆಂಪು ಬಣ್ಣದಾಗಿರುತ್ತೆ. ಇದನ್ನು ನೀವು ಸಾಮಾನ್ಯವಾಗಿ ಕಿರಾಣಿ ಸ್ಟೋರು ಅಥವಾ ಗ್ರೋಸರಿ ಸ್ಟೋರ್ಸು ಇಲ್ಲ ಡಿಮಾರ್ಟ್ಗಳಲ್ಲಿ ಆನ್ಲೈನ್ ಶಾಪಿಂಗಲ್ಲೂ ಕೂಡ ಇದನ್ನು ಖರೀದಿ ಮಾಡ್ಬೋದು. ಈ ರೆಸಿಪಿ ಮಾಡ್ತಾ ಇದರ ಗುಣ ವಿಶೇಷತೆಗಳ ಬಗ್ಗೆನೂ ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಒಂದೆರಡು ಚಮಚ ಆಗುವಷ್ಟು ಆಳ್ವಿ ಬೀಜನ ತಗೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಸೇರಿಸಿ ನೀರಿನಲ್ಲಿ ಇದನ್ನು ಒಂದು ಸತಿ ಚೆನ್ನಾಗಿ ವಾಶ್ ಮಾಡಿಕೊಂಡು ನಂತರ ಒಂದು ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಒಂದು ಅರ್ಧ ಗಂಟೆಗಳ ಕಾಲ ನೆನೆಯಲು ಬಿಡ್ತಾ ಇದ್ದೀನಿ. ಅರ್ಧ ಗಂಟೆ ಸಮಯ ಇಲ್ಲ ಅಂದರೆ ಒಂದು 15 ನಿಮಿಷಗಳ ಕಾಲನಾದರೂ ನೆನೆಸ್ಬೇಕಾಗುತ್ತೆ. ಇಲ್ಲ ನೀವು ರಾತ್ರಿ ನೆನೆಸಿ ಬೆಳಗ್ಗೆನೂ ಕೂಡ ಮಾಡ್ಕೊಳ್ಬೋದು. ನೋಡಿ, ಇದು ನೆಂದಾಗ ಒಂದು ಸ್ವಲ್ಪ ಉಬ್ಕೊಂಡು ಬರುತ್ತೆ. ಈ ಚಿಯಾ ಸೀಡ್ಸ್ ಹೇಗೆ ಉಬ್ಬುತ್ತೆ ನೋಡಿ, ಅದೇ ಥರ ಇದು ಕೂಡ ಉಬ್ಬಿ ಬರುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ಇದು ಯಾವ ಥರ ಉಬ್ಬಿ ಬರುತ್ತೆ ಅಂತ. ನೋಡಿ, ಈ ಥರ ಪ್ರತಿಯೊಂದು ಕಾಳು ಕೂಡ ಉಬ್ಬಿ ಬರುತ್ತೆ. ಸ್ಪೂನಲ್ಲಿ ಹಿಡಿಯೋಕ್ಕೋದ್ರೆ ಇದು ನಿಲ್ಲೋದೇ ಇಲ್ಲ, ಜಾರಿ ಬಂದ್ಬಿಡುತ್ತೆ, ಕೈನಲ್ಲೂ ಹಿಡಿಯೋಕ್ಕಾಗಲ್ಲ. ಇವಾಗ ಇದನ್ನು ಸೈಡಿಗೆ ಎತ್ತಿಟ್ಟು ನಂತರ ಈ ಕಡೆ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಒಂದು ಕಡಾಯಿಗೆ 1.5 ಬಟ್ಲಾಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೀರು ಇವಾಗ ಚೆನ್ನಾಗಿ ನಾವು ಕಾಯಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ನೀರು ಗುಳ್ಗುಳ್ಳೆ ಥರ ಹೆಸರು ಬರೋ ಥರ ನೀರನ್ನು ಕಾಯಿಸ್ಕೊಂಡು ಏನು ನಾವು ನೆನೆಸ್ಕೊಂಡಿರ್ತೀವಲ್ವ ಆಳ್ವಿನ, ಅದನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕಾಗುತ್ತೆ. ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು 5ರಿಂದ 7 ನಿಮಿಷಗಳ ಕಾಲ ಇದನ್ನು ಕುದಿಸ್ಕೊಳ್ಬೇಕು. ಆಲ್ರೆಡಿ ಇದು ನೆನೆಸಿ ತಗೊಂಡಿರೋ ಕಾರಣಕ್ಕೆ ಬೇಗನೆ ಆಗೋಗುತ್ತೆ, ಜಾಸ್ತಿ ಸಮಯ ಏನು ತಗೊಳ್ಳೋದಿಲ್ಲ. ಇದೇ ರೀತಿಯಾಗಿ ನಾನು aalvi payasa ಮಾಡಿದ್ನಲ್ಲ, ಅದಕ್ಕೆ ಹಾಲನ್ನು ಸೇರಿಸಿ ಕುದಿಸ್ಕೊಂಡಿದ್ದೆ. ಹಾಲಿನಲ್ಲೂ ಕೂಡ ಇದನ್ನು ಕುದಿಸಿ ತಗೊಳ್ಬೋದು. ಪ್ಯಾಕೆಟ್ ಹಾಲಿನ ಬದಲಿಗೆ ತೆಂಗಿನಕಾಯಿ ಹಾಲನ್ನು ಕೂಡ ಯೂಸ್ ಮಾಡ್ಬೋದು.
ಅದು ಇನ್ನೂ ಕೂಡ ಉತ್ತಮ ಅಂತಲೇ ಹೇಳ್ಬೋದು. ಋತುಮತಿಯರಿಗೆ, ಬಾಣಂತಿಯರಿಗೆ, ಹಾಗೆ ಹಾಲು ಉಣಿಸುವಂತಹ ತಾಯಂದಿರಿಗೆ ಇದು ಉತ್ತಮವಾದಂತಹ ರೆಸಿಪಿ. ಹಾಗೆಯೇ ಮಂಡಿ ನೋವು, ಕೀಲು ನೋವು, ಬೆನ್ನು ನೋವು ಇದೆಲ್ಲದಕ್ಕೂ ಕೂಡ ರಾಮಬಾಣ ಅಂತಲೇ ಹೇಳ್ಬೋದು. ವಾರಕ್ಕೆ ಒಂದೆರಡು ಸತಿ ಅಂತ ಕುಡಿದ್ರೂ ಕೂಡ ಸಾಕು. ಯಾಕೆಂದರೆ ಆಳ್ವಿ ಒಂದು ಸ್ವಲ್ಪ ಹೀಟ್ ಇರುತ್ತೆ. ನಿಮ್ಗೇನಾದರೂ ಹೀಟ್ ಜಾಸ್ತಿ ಇದ್ದರೆ ಇದನ್ನು ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡಿ. ಆಳ್ವಿ ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡ ನಂತರ ಒಂದು ಅರ್ಧ ಬಟ್ಲಾಗುವಷ್ಟು ಬೆಲ್ಲನ ಸೇರಿಸಿದ್ದೀನಿ, ಪುಡಿ ಬೆಲ್ಲನ. ಇಲ್ಲಿ ನಾನು ಆರ್ಗ್ಯಾನಿಕ್ ಪುಡಿ ಬೆಲ್ಲನ ಬಳಸಿದ್ದೀನಿ. ನಿಮ್ಮ ಹತ್ರ ಯಾವುದಿರುತ್ತೆ ಅದನ್ನೇ ಯೂಸ್ ಮಾಡಿ. ಸ್ವಲ್ಪ ಬೆಲ್ಲ ಚೆನ್ನಾಗಿ ಕರಗಿ ಒಂದೆರಡು ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಸಾಕು, aalvi payasa ರೆಡಿ ಆಗುತ್ತೆ. ಸಿಂಪಲ್ಲಾಗಿ ಮಾಡುವಂಥದ್ದು. ನೋಡಿ, ನಮ್ಮ ಉತ್ತರ ಕರ್ನಾಟಕ ಸೈಡು ಸಿಂಪಲ್ಲಾಗಿ ಬಾಣಂತಿಯರಿಗೆ ಇದೇ ಥರ ಮಾಡಿ ಕೊಡ್ತಾರೆ. ಇದಕ್ಕೆ ಒಂದು ಸ್ವಲ್ಪ ತುಪ್ಪನ ಬೆರೆಸಿ ಹಾಗೇನೆ ಕುಡಿಯೋಕ್ಕೆ ಕೊಡ್ತಾರೆ. ಇಲ್ಲ ಬೇಕು ಅಂದರೆ ಸ್ವಲ್ಪ ಹಾಲನ್ನು ಬೆರೆಸಿ ಕುಡಿಬಹುದು. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇಲ್ಲಿ ಚೆನ್ನಾಗಿ ಬೆಲ್ಲ ಕೂಡ ಕರಗಿದೆ. ನಾನು ಕೂಡ ಇಲ್ಲಿ ತುಪ್ಪನ ಬೆರೆಸಿದ್ದೀನಿ ಒಂದು ಅರ್ಧ ಚಮಚದಷ್ಟು. ಆ ತುಪ್ಪ ಬೆರೆಸಿರುವಂಥ ವಿಡಿಯೋ ಕ್ಲಿಪ್ಪು ಇದರಲ್ಲಿ ಆ್ಯಡ್ ಆಗಿಲ್ಲ. ನೋಡ್ತಾ ಇದ್ದೀರಲ್ಲ, ಇವಾಗ ತುಪ್ಪ ಬೆರೆಸಿದ್ದು ಸ್ವಲ್ಪ ಮೇಲ್ಗಡೆ ಶೈನಿಂಗ್ ಆಗಿ ಬಂದಿದೆ. ನೋಡಿ, ಎಷ್ಟು ಸಿಂಪಲ್ ಆಗಿ ಈ ಒಂದು ಆಳ್ವಿ ಪಾಯಸನ ರೆಡಿ ಮಾಡ್ಕೊಳ್ಬೋದು ಅಂತ. ಹೆಚ್ಚು ಸಾಮಗ್ರಿ ಏನು ಬೇಕಾಗೋದಿಲ್ಲ.
ಶುಗರ್ ಇರೋರಾದರೆ ಇದನ್ನು ಬೆಲ್ಲ ಸ್ಕಿಪ್ ಮಾಡಿ ಸೇವನೆ ಮಾಡ್ಬೋದು. ಆದರೆ ನೀವೇನಾದರೂ ಮಾತ್ರೆಗಳನ್ನು ತಗೊಳ್ತಾ ಇದ್ದರೆ ವೈದ್ಯರ ಸಲಹೆ ಮೇಲೆ ಇದನ್ನು ಸೇವನೆ ಮಾಡಿ.
ಇದನ್ನ ಇವಾಗ ಸ್ವಲ್ಪ ತಣ್ಣಗಾಗಲು ಬಿಡ್ತಾ ಇದ್ದೀನಿ. ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಸ್ವಲ್ಪ ಲೈಟಾಗಿ ಇದು ತಣ್ಣಗಾಗಿದೆ ಅಂದಾಗ ಒಂದು ಅರ್ಧ ಬಟ್ಲಾಗುವಷ್ಟು ಬಿಸಿ ಇರುವಂಥ ಹಾಲನ್ನು ತಗೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಈ ಥರ ಗರಗರ ಅಂತ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಎಲ್ಲೂ ಕೂಡ ಹಾಲು ಒಡೆಯೋದಿಲ್ಲ. ಹಾಲು ಬೇಡ ಅಂದರೆ ನೀವು ಹಾಗೇನೆ ಇದನ್ನು ಕುಡಿಬೋದು. ಸ್ವಲ್ಪ ಬೆಲ್ಲ ಪ್ರಮಾಣನ ಕಡಿಮೆ ಮಾಡಿಕೊಂಡು ನಿಮ್ಮ ರುಚಿಗೆ ತಕ್ಕಂತೆ ಇದನ್ನು ರೆಡಿ ಮಾಡಿಕೊಂಡು ಸೇವನೆಯನ್ನು ಮಾಡ್ಬೋದು. ನೋಡ್ರಿ, ಬಾಣಂತನ ಟೈಮಲ್ಲಿ ಇದನ್ನು ಬೆಳಗ್ಗೆ ಬೆಳಗ್ಗೆನೇ ಕುಡಿಯೋದಕ್ಕೆ ಕೊಡ್ತಾರೆ. ಇದು ಸಿಂಪಲ್ಲಾಗಿ ನಾನು ಮಾಡಿ ತೋರಿಸಿರುವಂಥದ್ದು. ಇದನ್ನೇ ಸ್ವಲ್ಪ ಹೆಚ್ಚು ಟೇಸ್ಟಿಯಾಗಿ ಮಾಡ್ಕೊಳ್ಳುವಂತಹ ಪಾಯಸ ರೆಸಿಪಿ ಕೂಡ ನಾನು ಶೇರ್ ಮಾಡಿದ್ದೆ. ಆ ರೆಸಿಪಿ ನೀವೇನು ನೋಡಿಲ್ಲ ಅಂದರೆ ವಿಡಿಯೋನ ನೋಡಿ. ವಿಡಿಯೋ ಕೊನೆಯಲ್ಲಿ ವಿಡಿಯೋ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ನೋಡ್ಬೋದು. ಈ ಪಾಯಸ ರೆಸಿಪಿ ಕೂಡ ಇನ್ನೂ ಅದ್ಭುತವಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ರುಚಿ ಹಿಡಿಸದೇ ಇದ್ದವರು ಈ ಥರ ಮಾಡಿ ಕುಡಿಬಹುದು. ಯಾವ ಮಿಲ್ಕ್ ಶೇಕಿಗಿಂತನೂ ಕೂಡ ಕಡಿಮೆ ಇಲ್ಲ ಅಂತಲೇ ಹೇಳ್ಬೋದು. ಯಾವಾಗಲೂ ಆ ಥರ ನಾವು ಪಾಯಸದ ರೀತಿಯಲ್ಲೇ ಹಾಲಲ್ಲಿ ಕುದಿಸಿ ಮಾಡೋದಕ್ಕಾಗಲ್ಲ, ಈ ಥರ ಸಿಂಪಲ್ ಆಗು ಕೂಡ ಮಾಡ್ಕೊಳ್ಬೋದು. ಬಹು ಬೇಗನೆ ಆಗುವಂಥದ್ದು ಇದು.
ಈ ಆಳ್ವಿ ಅನ್ನೋದು ಸ್ವಲ್ಪ ಲೈಟಾಗಿ ಕಹಿ ಅಂಶ ಇರುತ್ತೆ, ಹಾಗಂತ ಪೂರ್ತಿ ಕಹಿಯಾಗಿರೋದಿಲ್ಲ, ಸ್ವಲ್ಪ ಲೈಟಾಗಿರುತ್ತೆ. ಫಸ್ಟ್ ಟೈಮ್ ಕುಡಿಯೋರಿಗೆ ಕಹಿ ಅಂತ ಅನಿಸ್ಬೋದು ಸ್ವಲ್ಪ ಲೈಟಾಗಿ. ಹಾಗಾಗಿ ನೀವು ಸ್ವಲ್ಪ ರುಚಿಯಾಗಿ ಇದನ್ನು ಮಾಡ್ಕೊಳ್ಳಿ, ಟೇಸ್ಟ್ ಸೂಪರ್ ಆಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಯಾವ ಥರ ಇದು ರೆಡಿಯಾಗಿದೆ ಅಂತ.
ನನ್ನ ರೀಸೆಂಟ್ ರೆಸಿಪಿ ಆಳ್ವಿ ಪಾಯಸಕ್ಕೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ಹಾಗಾಗಿ ನಾನು ಮತ್ತೆ ಈ ರೆಸಿಪಿಯನ್ನು ಸಿಂಪಲ್ಲಾಗಿ ಮಾಡಿ ತೋರಿಸಿದ್ದೀನಿ. ಹಾಗೆಯೇ ಆಳ್ವಿ ಬಗ್ಗೆ ನನಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ಇಲ್ಲಿ ತಿಳಿಸಿದ್ದೀನಿ. ಇದರಲ್ಲಿ ನಿಮಗೆ ಏನಾದರೂ ಸ್ವಲ್ಪ ತಪ್ಪು ಅಂತ ಅನಿಸಿದರೆ ಅದನ್ನು ನೀವು ಸಹಜವಾಗಿ ಕಮೆಂಟಲ್ಲಿ ನನಗೆ ತಿಳಿಸ್ಬೋದು. ಅದನ್ನು ನಾನು ಕೂಡ ಅರ್ಥ ಮಾಡ್ಕೊಳ್ತೀನಿ. ಆಳ್ವಿ ಬಗ್ಗೆ ನಿಮಗೆಷ್ಟು ಗೊತ್ತೋ ಅದರ ಮಾಹಿತಿನೂ ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಇವತ್ತಿನ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲೂ ಕೂಡ ತಿಳಿಸೋದನ್ನು ಮರಿಬೇಡಿ. ಇವತ್ತಿನ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ವಿಡಿಯೋ ಯೂಸ್ಫುಲ್ ಇದೆ ಅಂತ ಅನಿಸಿದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ Mane grahini ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.